ಒಂದು ಆ ಥರ ಉತ್ಸುಕತೆಯನ್ನು ನಾನೆಲ್ಲರೂ ವ್ಯಕ್ತಪಡಿಸಿದ್ದೀನ? ಇಲ್ಲ. ಒಂದು, ನಾನು ಪಕ್ಷದ ಕಟ್ಟಾಳು ಕಾರ್ಯಕರ್ತ. ಪಾರ್ಟಿ ಏನು ತೀರ್ಮಾನ ಮಾಡುತ್ತೆ ಅದು ಪಾರ್ಟಿ ನಿರ್ಣಯಕ್ಕೆ ಬಿಡ್ತೀನಿ. ತೊಂಬತ್ತೈದರ ನಂತರ ನಾನು ಕೇಳಿ ಪಡ್ಕೊಂಡಿಲ್ಲ ಅಂತ ಹೇಳಿದ್ದೀನಿ. ನಾನು ಯಾವುದು ಪಕ್ಷದಲ್ಲಿ ಕೇಳಿ ಪಡ್ಕೊಂಡಿಲ್ಲ. ಕೇವಲ ಸ್ವಂತದ ರಾಜಕಾರಣನೂ ಮಾಡಿಲ್ಲ, ಹೆಚ್ಚು ಪಕ್ಷದ ರಾಜಕಾರಣನೇ ಮಾಡಿದ್ದೀನಿ. ಸ್ವಂತದ ರಾಜಕಾರಣನ ಕಡಿಮೆ ಮಾಡಿದ್ದೀನಿ. ಹಾಗಾಗಿ ಸ್ವಂತದ ರಾಜಕಾರಣಕ್ಕೆ ಭಾಳ ಒತ್ತು ಕೊಟ್ಟಿಲ್ಲ.
ಅಂದರೆ ಕಾರ್ಯಕರ್ತರುಗಳು ಎಲ್ಲ ನಾಯಕರುಗಳ ಮೇಲೂ ಒತ್ತಡ ಹಾಕುವಂಥ ಕೆಲಸ ಮಾಡ್ತಿದ್ದಾರೆ. ನಮ್ಮ ಪಕ್ಷನ ಜಿಲ್ಲೆಯಲ್ಲಿ ಇನ್ನೊಂದಿಷ್ಟು ಬಲಪಡಿಸಬೇಕು ಅಂದರೆ C T Ravi ಅವರಿಗೆ ಟಿಕೆಟ್ ಕೊಡಬೇಕು ಅಂತ.
ನಾನು ಹೇಳೋದಂದರೆ ಅದು ಕಾರ್ಯಕರ್ತರ ಅವರ ಅಭಿಪ್ರಾಯ ಅವರಿಗೆ ವ್ಯಕ್ತಪಡಿಸೋದು, ಅವ್ರಿಗೆ ಸ್ವತಂತ್ರ ಇದ್ದಾರೆ. ತೀರ್ಮಾನವನ್ನು ಪಾರ್ಟಿ ತೀರ್ಮಾನ ತಗೊಳ್ಬೇಕು. ಪಾರ್ಟಿ ಏನು ತೀರ್ಮಾನ ತಗೊಳುತ್ತೆ ಆ ತೀರ್ಮಾನದ ಜೊತೆಗೆ ನಾನು ಒಟ್ಟಾರೆಯಾಗಿ ಬಿ ಜೆ ಪಿ ಗೆಲ್ಲಬೇಕು, ಬಿ ಜೆ ಪಿ ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಅಷ್ಟು ಪ್ರಯತ್ನ ಮಾಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.